ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, S B K Kannada YouTube ಚಾನಲ್ಗೆ ನಿಮಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ R R B N T P C ಪರೀಕ್ಷೆ ಬರ್ತಿರೋದ್ರಿಂದ ಒಂದಿಷ್ಟು ಮಾಡೆಲ್ ಕ್ವಶನ್ಸ್ ಅನ್ನ ನೋಡ್ತಾ ಹೋಗೋಣ. ಸೊ ಈ ಸರಣಿಯಲ್ಲಿ ನಿಮಗೆ ಜಿ ಕೆ ಜಿ ಎಸ್ ಸರಣಿಯ ನಲವತ್ತು ಅಂಕಗಳ ವಿಭಾಗ ಏನಿರುತ್ತೋ ಸಿ ಬಿ ಟಿ ಒನ್ ಅಲ್ಲಿ ಆ ಒಂದು ಕ್ವಶನ್ಸ್ ಅಂಡ್ ಆನ್ಸರ್ಸ್ ಅನ್ನ ಈ ಒಂದು ವಿಡಿಯೋದಲ್ಲಿ ನಾವು ಡಿಸ್ಕಸ್ ಮಾಡ್ತಾ ಹೋಗೋಣ. ಎಕ್ಸಾಮ್ ಆಗೋವರೆಗೂ ಈ ಸೀರೀಸ್ ಅನ್ನ ನಡೆಸ್ತೇನೆ. ಸಾಧ್ಯವಾದಷ್ಟು ಈ ನಲವತ್ತು ಅಂಕಗಳ ಕ್ವಶನ್ಸ್ ಮೇಲೆ ನಾನು ಕಾನ್ಸಂಟ್ರೇಟ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಈ ನೋಟ್ಸ್ಗಳ ಜೊತೆ ಈ ಎಕ್ಸಾಮ್ ಸಂಬಂಧಪಟ್ಟ ಎಲ್ಲ ಇಂಪಾರ್ಟೆಂಟ್ ನೋಟ್ಸ್ಗಳನ್ನು ನೀವು ಡೌನ್ಲೋಡ್ ಮಾಡ್ಕೋಬೋದು. ಅದಕ್ಕೆ ನೀವು ನಮ್ಮ ಪೇಯ್ಡ್ ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನ್ ಆಗಬೇಕು. ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ WhatsApp ನಂಬರ್ ಇದೆ, ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಪೇಮೆಂಟನ್ನು ಮಾಡಿ ಆ ಗ್ರೂಪ್ಗೆ ಜಾಯ್ನ್ ಆಗಿ ಅಲ್ಲಿ ನೋಟ್ಸ್ಗಳನ್ನು ಪಡ್ಕೊಳ್ಳಿ. ಕ್ವಶನ್ ನಂಬರ್ ಒಂದು, ಪರಿಶಿಷ್ಟ ಜಾತಿಯ ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಶಿಕ್ಷಣವನ್ನು ಒದಗಿಸೋದಕ್ಕೋಸ್ಕರ ಈ ಕೆಳಗಿನ ಯಾವ ಯೋಜನೆಯನ್ನ ಪ್ರಾರಂಭ ಮಾಡಲಾಗಿದೆ? ಆಪ್ಷನ್ ಒಂದು ಧ್ರುವ, ಆಪ್ಷನ್ ಎರಡು ನಿರ್ವಿಂಕ್, ಆಪ್ಷನ್ ಮೂರು ಸ್ವಾಮಿತ್ವ, ಆಪ್ಷನ್ ನಾಲ್ಕು ಶ್ರೇಷ್ಠ. ಅಂದ ಹಾಗೆ ಈ ವಿಡಿಯೋನ ನೋಡ್ತಿರ್ತಕ್ಕಂಥ ಎಲ್ಲ ಅಭ್ಯರ್ಥಿಗಳು ನೀವು ಒಂದು ಮಾಕ್ ಟೆಸ್ಟ್ ಅನ್ನ ಅಟೆಂಡ್ ಮಾಡಬೇಕು ಅಂತ ನೋಡಿದ್ರೆ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ನಿಮ್ಗೆ ಒಂದು ಲಿಂಕ್ ಕೊಟ್ಟಿರ್ತೀನಿ, ಅಥವಾ ಗೂಗಲ್ನಲ್ಲಿ ಹೋಗಿ K P S C junction ಅಂತ ಸರ್ಚ್ ಮಾಡಿ. K P S C junction ಅಂತ ಸರ್ಚ್ ಮಾಡಿದಾಗ K P S C junction dot in ಅನ್ನೋ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ. ಅಲ್ಲಿ ಓಪನ್ ಮಾಡಿ ಸರ್ಚ್ ಬಾಕ್ಸ್ ಅಲ್ಲಿ ಆರ್ ಆರ್ ಬಿ ಅಂತ ಸರ್ಚ್ ಮಾಡಿದ್ರೆ ಅಥವಾ ಆರ್ ಆರ್ ಬಿ ಟೆಸ್ಟ್ ಅಂತ ಸರ್ಚ್ ಮಾಡಿದ್ರೆ ಆರ್ ಆರ್ ಬಿ ಎಕ್ಸಾಮ್ ಸಂಬಂಧಪಟ್ಟಿರೋ ಎಲ್ಲಾ ಟೆಸ್ಟ್ ಸೀರೀಸ್ಗಳು ಬರ್ತವೆ, ಫ್ರೀ ಆಗಿರುತ್ತೆ. ಸಾಧ್ಯವಾದಷ್ಟು ಆ ಟೆಸ್ಟ್ ಸೀರೀಸ್ಗಳನ್ನು ಇನ್ನು ಮುಂದೆ ಬರುವಂಥ ದಿನಗಳಲ್ಲಿ ಅಟೆಂಡ್ ಮಾಡಿ. ಗೂಗಲ್ನಲ್ಲಿ K P S C junction ಅಂತ ಸರ್ಚ್ ಮಾಡಿ ಒಂದು ಅನುಕೂಲವನ್ನು ನೀವು ಪಡ್ಕೋಬೋದಾಗಿರುತ್ತೆ. ಸೊ ಇಲ್ಲಿ ಮೊದಲನೇದು ಶ್ರೇಷ್ಠ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಾಲ್ಕು ಶ್ರೇಷ್ಠ ಅಂತ ಆಗಿರುತ್ತೆ. ನೋಡಿ, ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. Scheme for residential education for students in high school in targeted area. Shreshtha ಅಂತ ಹೇಳಿದ್ರೆ S H R E S H T A. ನೋಡಿ, ಇದರ full form scheme for residential education for students in high school in targeted area. ಯಾವ ಯಾವ ಟಾರ್ಗೆಟ್ ಏರಿಯಾ ಮಾಡಿರ್ತಾರೋ ಅಲ್ಲಿ ಮಕ್ಕಳಿಗೆ ಎಜುಕೇಶನ್ ಅನ್ನ ಕೊಡಿಸ್ತಕ್ಕಂಥದ್ದು. ಪ್ರಮುಖವಾಗಿ ಪರಿಶಿಷ್ಟ ಜಾತಿಯ ವಿದ್ಯಾರ್ಥಿಗಳ ಶಿಕ್ಷಣದ ಗುಣಮಟ್ಟವನ್ನ ಇನ್ನಷ್ಟು ಹೆಚ್ಚು ಮಾಡಬೇಕು ಅಂತ ಹೇಳಿ ಈ ಒಂದು ಯೋಜನೆಯನ್ನ ರೀಸೆಂಟ್ ಆಗಿ ಜಾರಿಗೆ ತಂದಿದ್ರು. ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಈ ಎಕ್ಸಾಮಿನೇಷನ್ ಪಾಯಿಂಟ್ ಆಫ್ ವ್ಯೂ ಇಂದ ನೀವು ಈ ಮಾಹಿತಿಗಳನ್ನ ತಿಳ್ಕೊಬೇಕಾಗುತ್ತೆ. ಸೊ ಇಂಪಾರ್ಟೆಂಟ್ ನೋಡ್ಕೊಂಡಿರಿ. ಕೆಳಗಿನ ಮಹಿಳೆಯರಲ್ಲಿ ಯಾರು ನವೆಂಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಗ್ರ್ಯಾಂಡ್ ಸ್ವಿಸ್ ಗೆದ್ದ ಮೊದಲ ಮಹಿಳೆಯಾಗಿದ್ದಾರೆ? ಕೊನೇರಿ ಹಂ ಕೊನೇರು ಹಂಪಿ, ಆರ್ ವೈಶಾಲಿ, ತಾನಿಯಾ ಸಚ್ದೇವ್, ದಿವ್ಯಾ ದೇಶ್ಮುಖ್.
ಎರಡ್ ಸಾವಿರದ ಇಪ್ಪತ್ತ್ ಮೂರರ ನವೆಂಬರ್. ನೋಡಿ, ಕರೆಂಟ್ ಅಫೇರ್ಸ್ ಅಂತ ಬಂದ್ರೆ ಹೇಳೋದಾದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಎಂಡ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕರೆಂಟ್ ಅಫೇರ್ಸ್ ಅನ್ನ ಹೆಚ್ಚಾಗಿ ಕೇಳ್ತಾರೆ ಈ ಒಂದು ಎಕ್ಸಾಮಿನೇಷನ್ಸ್ ಅಲ್ಲಿ. ಸಾಧ್ಯವಾದಷ್ಟು ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಸುದ್ದಿಗಳನ್ನು ನೋಡ್ಕೊಂಡಿರಿ. ಅದಕ್ಕೆ ಸಂಬಂಧಪಟ್ಟ ಕರೆಂಟ್ ಅಫೇರ್ಸ್ ನೋಟ್ಸ್ ಕೂಡ ನಮ್ಮ ಹತ್ರ ಅವೈಲೇಬಲ್ ಇದೆ, ನೀವು ಬೇಕಾದ್ರೆ ಪರ್ಚೇಸ್ ಮಾಡ್ಬೋದು. ಅದಕ್ಕೂ ಕೂಡ ನೀವು WhatsApp ಅಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಎರಡು ಆರ್ ವೈಶಾಲಿ ಅವರು. ವೈಶಾಲಿ ವಿದಿತ್ ಫಿಡಾ ಗ್ರ್ಯಾಂಡ್ ಸ್ವಿಸ್ ಮಹಿಳಾ ಮತ್ತು ಓಪನ್ ಪ್ರಶಸ್ತಿಗಳನ್ನ ಭಾರತಕ್ಕಾಗಿ ಗೆದ್ದಂತ ಅಪರೂಪದ ಡಬಲ್ಸ್ನಲ್ಲಿ ಕೂಡ ಇದ್ರು ಇಬ್ರು, ವೈಶಾಲಿ ಮತ್ತು ವಿದಿತಿ ಅಂತ ಇಬ್ರು ಈ ಒಂದು ಟೂರ್ನಮೆಂಟ್ನ ಪ್ರಶಸ್ತಿಯನ್ನ ಗೆದ್ದಂತ ಮೊದಲ ಮಹಿಳೆಯರಾಗಿದ್ರು. ಇದು ನಿಮಗೆ ಗೊತ್ತಿರಬೇಕಾಗಿರುತ್ತೆ, ವೆರಿ ವೆರಿ ಇಂಪಾರ್ಟೆಂಟ್. ಹಾಗೆ ಗ್ರ್ಯಾಂಡ್ ಸ್ವಿಸ್ ಗೆದ್ದಂತ ಮೊದಲ ಭಾರತೀಯ ಮಹಿಳೆ ಎಂಬ ಹೆಗ್ಗಳಿಕೆಗೆ ಅವರು ಪಾತ್ರರಾಗಿರ್ತಾರೆ. ನೆಕ್ಸ್ಟ್, ಮುಂದಿನ ಪ್ರಶ್ನೆ ಈ ತರ ಇದೆ. ಒಟ್ಟು ರಾಷ್ಟ್ರೀಯ ಉತ್ಪನ್ನವನ್ನ ಇದಕ್ಕಾಗಿ ಸರಿಹೊಂದಿಸುವ ಮೂಲಕ ಒಟ್ಟು ದೇಶೀಯ ಉತ್ಪನ್ನದಿಂದ ಪಡೆಯಲಾಗುತ್ತದೆ. ಒಟ್ಟು ರಾಷ್ಟ್ರೀಯ ಉತ್ಪನ್ನವನ್ನ ಇದಕ್ಕಾಗಿ ಸರಿಹೊಂದಿಸುವ ಮೂಲಕ ಒಟ್ಟು ದೇಶೀಯ ಉತ್ಪನ್ನದಿಂದ ಪಡೆಯಲಾಗುತ್ತದೆ. ಆಯ್ಕೆಗಳಿವೆ, ಉತ್ತರ ಕೊಡೋಕೆ ನೀವು ಟ್ರೈ ಮಾಡ್ಬೋದು. ಸೊ ಇದಕ್ಕೆ ಸರಿಯಾದಂಥ ಉತ್ತರ ವಿದೇಶದಿಂದ ನಿವ್ವಳ ಅಂಶ ಆದಾಯ, ಒಟ್ಟು ರಾಷ್ಟ್ರೀಯ ಉತ್ಪನ್ನ ಜಿ ಎನ್ ಪಿ ಅಂತ ಕರಿತೀವಿ. G N P G N P ಅಂದ್ರೆ ಗ್ರಾಸ್ ನ್ಯಾಷನಲ್ ಪ್ರಾಡಕ್ಟ್ ಅಂತ ಹೇಳ್ತೀವಿ. ಜಿ ಎನ್ ಪಿ ಅನ್ನೋದೇನಿದೆ, ಒಂದು ನಿರ್ದಿಷ್ಟ ಆರ್ಥಿಕ ವರ್ಷದಲ್ಲಿ ದೇಶದ ನಾಗರಿಕರು ಅವರ ಸ್ಥಳವನ್ನ ಲೆಕ್ಕಿಸದೆ ಉತ್ಪಾದಿಸುವ ಎಲ್ಲ ಸಿದ್ಧಪಡಿಸಿದ ಸರಕು ಮತ್ತು ಸೇವೆಗಳ ಒಟ್ಟು ಮೌಲ್ಯವನ್ನ ಜಿ ಎನ್ ಪಿ ಅಂತ ಕರಿತೀವಿ. So G N P is nothing but G D P plus ಪ್ರಪಂಚದ ಉಳಿದ ದೇಶಗಳಲ್ಲಿ ಉದ್ಯೋಗಿಯಾಗಿರುವ ಉತ್ಪಾದನೆಯ ದೇಶೀಯ ಅಂಶಗಳಿಂದ ಗಳಿಸಿದ ಫ್ಯಾಕ್ಟರ್ ಎಷ್ಟು ಆದಾಯ ಇರ್ತದೋ ಅದು ಮೈನಸ್ ದೇಶೀಯ ಆರ್ಥಿಕತೆಯಲ್ಲಿ ಉದ್ಯೋಗದಲ್ಲಿರುವ ಪ್ರಪಂಚದ ಉಳಿದ ಉತ್ಪಾದನೆಗಳ ಅಂಶಗಳಿಂದ ಗಳಿಸಿದ ಅಂಶ ಆದಾಯ, ಈ ತರ ಇದನ್ನ ಹೇಳಲಾಗತ್ತೆ. ಸೊ ಆದ್ದರಿಂದ ಜಿ ಎನ್ ಪಿ ಅಂತ ಹೇಳಿದ್ರೆ ಜಿ ಡಿ ಪಿ ಪ್ಲಸ್ ವಿದೇಶದಿಂದ ನಿವ್ವಳ ಅಂಶ ಆದಾಯ ಅಂತ ಹೇಳ್ಬೋದು. ಹಾಗಾಗಿ ಆಪ್ಷನ್ ನಾಲ್ಕು ಆ ವಿದೇಶದಿಂದ ನಿವ್ವಳ ಅಂಶ ಆದಾಯ ಅನ್ನೋದು ಈ ಪ್ರಶ್ನೆಗೆ ಸರಿಯಾದಂತ ಉತ್ತರ ಆಗುತ್ತೆ. ನೆಕ್ಸ್ಟ್ ಕ್ವೆಶನ್, ತುಸು ಪರಬ್ ಎನ್ನುವುದು ಈ ಕೆಳಗಿನ ಯಾವ ಭಾರತೀಯ ರಾಜ್ಯಗಳ ಸುಗ್ಗಿಯ ಹಬ್ಬವಾಗಿದೆ? ಆಯ್ಕೆಗಳಿವೆ, ನೀವು ಉತ್ತರವನ್ನು ಕೊಡೋಕೆ ಟ್ರೈ ಮಾಡ್ಬೋದು. ಸೊ ಇದು ಸರಿಯಾದಂಥ ಉತ್ತರ ಆಪ್ಷನ್ ನಾಲ್ಕು ಜಾರ್ಖಂಡ್ ಆಗಿರುತ್ತೆ.
ತುಸು ಹಬ್ಬವನ್ನು ಮುಖ್ಯವಾಗಿ ಚಹಾ ಉತ್ಪಾದಿಸುವ ಅಸ್ಸಾಂ ರಾಜ್ಯ, ಈಶಾನ್ಯದ ಒಡಿಸ್ಸಾ ರಾಜ್ಯ, ನೈಋತ್ಯದ ಪಶ್ಚಿಮ ಬಂಗಾಳ ಮತ್ತು ಆಗ್ನೇಯದ ಜಾರ್ಖಂಡ್ ರಾಜ್ಯದಲ್ಲಿ ಆಚರಣೆ ಮಾಡಲಾಗುತ್ತೆ. ಈ ಸಂದರ್ಭದಲ್ಲಿ ತುಸು ದೇವಿಯನ್ನ ಪೂಜನೆ ಪೂಜೆ ಮಾಡಲಾಗುತ್ತೆ. ಮುಖ್ಯವಾಗಿ ನದಿಗಳತ್ತ ಗಮನವನ್ನ ಹರಿಸಲಾಗುತ್ತೆ. ಆ ಈ ನೋಡಿ, ಈ ತರ ಹಬ್ಬಗಳು ಅಂತ ಬಂದಾಗ ಯಾವುದೇ ರಾಜ್ಯಕ್ಕೆ ಸಂಬಂಧಪಟ್ಟ ಹಬ್ಬಗಳ ಬಗ್ಗೆ ಪ್ರಶ್ನೆಗಳನ್ನ ಕೇಳ್ಬೋದು. ಕೆಲವೊಂದಿಷ್ಟು ಹಬ್ಬಗಳ ಬಗ್ಗೆ ನಿಮಗೆ ಮಾಹಿತಿ ಇರಬೇಕಾಗುತ್ತೆ. ಇದರ ಲೀಸ್ಟ್ ಅನ್ನು ನಾನು ಟೆಲಿಗ್ರಾಮ್ ಅಲ್ಲಿ ಆಡ್ ಮಾಡಿರ್ತೀನಿ. ಸಾಧ್ಯವಾದಷ್ಟು ನೀವು ಕೈ ಬರಹದ ನೋಟ್ಸ್ಗಳನ್ನ ಮಾಡ್ಕೊಂಡ್ರೆ ತುಂಬಾ ಅನುಕೂಲ ಆಗುತ್ತೆ. ಉದಾಹರಣೆಗೆ ಕರ್ನಾಟಕ ಅಂತ ಬಂದಾಗ ನಮ್ಮ ಯುಗಾದಿ ಇರ್ಬೋದು, ನಮ್ಮ ಮೈಸೂರು ದಸರಾ. ಕರ್ನಾಟಕ ಅಂದ ತಕ್ಷಣ ಮೈಸೂರು ದಸರಾ ಫೇಮಸ್ ಇದೆಯಲ್ಲ, ಅದೇ ರೀತಿ ಬೈಸಾಖಿ ಅಂದಾಗ ಹರಿಯಾಣ ರಾಜ್ಯ, ಆ ಅದೇ ರೀತಿ ಗಣೇಶ ಉತ್ಸವ ಅಂದಾಗ ಮಹಾರಾಷ್ಟ್ರ, ಹಾರ್ನ್ಬಿಲ್ ಉತ್ಸವ ಅಂದಾಗ ನಾಗಾಲ್ಯಾಂಡು, ಲೋಸರ್ ಉತ್ಸವ ಸಿಕ್ಕಿಮ್ಮು, ಪೊಂಗಲ್ಲು ತಮಿಳುನಾಡು, ಬತುಕಮ್ಮ ಬೋನಾಲ್ ಇವು ತೆಲಂಗಾಣ, ದುರ್ಗಾ ಪೂಜೆ ಪಶ್ಚಿಮ ಬಂಗಾಳ, ರಾಮನವಮಿ ಉತ್ತರ ಪ್ರದೇಶ, ರಾಜ ಪರ್ಬ ಒಡಿಸ್ಸಾ, ಮೊಟ್ಸು ಉತ್ಸವ ಹಾರ್ನ್ಬಿಲ್ ಉತ್ಸವ ನಾಗಾಲ್ಯಾಂಡು, ಚವಾಂಗ್ ಕುಟ್, ಪುರಾಂಗು, ಯಶೋಂಗು ಇವೆಲ್ಲ ಮಣಿಪುರದಲ್ಲಿ ಆಚರಣೆ ಮಾಡ್ತಾರೆ. ಕಾಸಿ ಉತ್ಸವ ಮೇಘಾಲಯ, ಓಣಂ ಕೇರಳ, ರೋಹಿಣಿ, ತುಸು, ಕರಂ ಉತ್ಸವ, ಹೋಲಿ ಇವೆಲ್ಲ ಜಾರ್ಖಂಡಲ್ಲಿ ಆಚರಣೆ ಮಾಡ್ತಾರೆ ಮುಖ್ಯವಾಗಿ. ಇದಾದ್ಮೇಲೆ ಲಾಡೆನ್, ಮಾಂಟೋ ಇವೆಲ್ಲ ಗೋವಾದಲ್ಲಿ ಆಚರಣೆ ಮಾಡ್ತಾರೆ. ಬಿಹುಲ, ಛತ್ ಪೂಜೆ ಇವೆಲ್ಲ ಬಿಹಾರಲ್ಲಿ ಆಚರಣೆ ಮಾಡ್ತಾರೆ. ನೆಕ್ಸ್ಟು ಬೊಗಾಲಿ ಬಿಹು, ಬೈಶಾಗು, ಅಂಬುಬಚ್ಚಿ ಇವೆಲ್ಲ ಅಸ್ಸಾಮಲ್ಲಿ ಆಚರಣೆ ಮಾಡ್ತಾರೆ. ಬ್ರಹ್ಮೋತ್ಸವ ಮತ್ತು ಡೆಕ್ಕನ್ ಹಬ್ಬ, ದಸರಾ, ಯುಗಾದಿ ಇವೆಲ್ಲ ನಮ್ಮ ನೆರೆಯ ಆಂಧ್ರದಲ್ಲಿ ಆಚರಣೆ ಮಾಡ್ತಾರೆ. ಇದನ್ನ ಹೊರತುಪಡಿಸಿ ಸೋಲಾಂಗು, ಮೊಪಿಂಗ್, ಮುರುಂಗ್, ಲೋಸಾಲ್, ಪೊಂಗ್ಚು ಇವೆಲ್ಲ ಅರುಣಾಚಲ ಪ್ರದೇಶದಲ್ಲಿ ಆಚರಣೆ ಮಾಡ್ತಾರೆ. ಇದೇ ರೀತಿ ಪ್ರತಿ ರಾಜ್ಯಕ್ಕೂ ಒಂದೊಂದೊಂದೊಂದು ಪಟ್ಟಿಯನ್ನು ಮಾಡಿಕೊಂಡು ನೀವು ಇಟ್ಕೊಂಡ್ರೆ, ಇಂಪಾರ್ಟೆಂಟ್ ಆಗಿರುವಂತಹ ಮಾಹಿತಿಗಳನ್ನು ನೋಡಿಕೊಂಡ್ರೆ ಎಕ್ಸಾಮಿನೇಷನ್ಸಲ್ಲಿ ಪರ್ಟಿಕ್ಯುಲರ್ ಹಬ್ಬವನ್ನು ಮೆನ್ಷನ್ ಮಾಡಿದಾಗ ನಿಮ್ಮ ಲೀಸ್ಟಲ್ಲಿ ಅದಿದ್ದರೆ ನಿಮಗೆ ಆನ್ಸರ್ ಮಾಡೋದಕ್ಕೆ ತುಂಬ ಅನುಕೂಲ ಆಗುತ್ತೆ. ನೆಕ್ಸ್ಟ್ ಕ್ವಶನ್ ಈ ಥರ ಇದೆ. ವಾಯುಮಂಡಲದ ಒತ್ತಡದಲ್ಲಿ ಕರಗುವ ಹಂತದಲ್ಲಿ ಒಂದು ಕೆ ಜಿ ಘನವನ್ನ ದ್ರವವಾಗಿ ಪರಿವರ್ತಿಸಲು ಬೇಕಾದ ಶಾಖದ ಶಕ್ತಿಯ ಪ್ರಮಾಣವನ್ನ ಏನೆಂದು ಕರೆಯುತ್ತಾರೆ? ಸೊ ಈ ಪ್ರಶ್ನೆಗೆ ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಮೂರು, ದ್ರವನ ಗುಪ್ತಾಂಶ ಅಂತ ಹೇಳ್ತಾರೆ. So latent heat of fusion ಅಂತ ಹೇಳ್ತೀವಿ ಇಂಗ್ಲಿಷಲ್ಲಿ, ಲ್ಯಾಟೆಂಟ್ ಹೀಟ್ ಆಫ್ ಫ್ಯೂಷನ್. ಮುಂದಿನ ಕ್ವಶನ್ ನೋಡೋಣ.
ಕರ್ನಾಟಕದ ಕಲಬುರ್ಗಿ ಅಥವಾ ಗುಲ್ಬರ್ಗಾದಲ್ಲಿರುವ ಬಹುಮನಿ ಸ್ಮಾರಕಗಳು ಯಾವ ಶೈಲಿಯ ವಾಸ್ತುಶಿಲ್ಪವನ್ನ ಪ್ರತಿನಿಧಿಸುತ್ತವೆ? ಸೊ ಆನ್ಸರ್ ಮಾಡೋದಕ್ಕೆ ಟ್ರೈ ಮಾಡ್ಬೋದು, ವಿಡಿಯೋನ ಪಾಸ್ ಮಾಡಿ ಉತ್ತರ ಕೊಡೋದಕ್ಕೆ ಟ್ರೈ ಮಾಡಿ. ಸೊ ಕ್ವೆಶನ್ಗೆ ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ, ಡೆಕ್ಕನ್. ಕರ್ನಾಟಕದ ಗುಲ್ಬರ್ಗಾದಲ್ಲಿರುವಂತಹ ಬಹುಮನಿ ಸ್ಮಾರಕಗಳು ಮುಖ್ಯವಾಗಿ ಡೆಕ್ಕನ್ ಶೈಲಿಯ ವಾಸ್ತುಶಿಲ್ಪವನ್ನ ಪ್ರತಿನಿಧಿಸುತ್ತವೆ. ಡೆಕ್ಕನ್ ಪ್ರದೇಶದಲ್ಲಿ ಸಾವಿರದ ಮುನ್ನೂರ ನಲವತ್ತೇಳರಿಂದ ಐನೂರ ಇಪ್ಪತ್ತೇಳರ ತನಕ ಅಸ್ತಿತ್ವದಲ್ಲಿದ್ದ ಬಹುಮನಿ ಸುಲ್ತಾನರ ಅವಧಿಯಲ್ಲಿ ಡೆಕ್ಕನ್ ಶೈಲಿಯು ಪ್ರಮುಖವಾಗಿ ಕಂಡುಬರ್ತಾ ಇತ್ತು. ಹಾಗಾಗಿ ನಾವು ಈಗಲೂ ಕೂಡ ಅದನ್ನ ಅಲ್ಲಿ ನೋಡ್ತೀವಿ. ಇನ್ನು ಮಾಮ್ಲುಕ್ ಅಂತ ಹೇಳ್ತೀವಲ್ಲ, ಈ ಶೈಲಿಯು ಸುಲ್ತಾನೇಟ್ ಇದಕ್ಕೆ ಸಂಬಂಧಪಡ್ತದೆ. ಅದರ ವಾಸ್ತುಶಿಲ್ಪ ಮತ್ತು ಸಾಂಸ್ಕೃತಿಕ ಕೊಡುಗೆಗಳಿಗೆ ಹೆಸರುವಾಸಿಯಾಗಿದೆ. ವಿಶೇಷವಾಗಿ ಈಜಿಪ್ಟಲ್ಲಿ ನಾವು ಮಾಮ್ಲುಕ್ ಅನ್ನೋ ವಾಸ್ತುಶಿಲ್ಪ ಶೈಲಿಯನ್ನು ನೋಡ್ಬೋದಾಗಿರುತ್ತೆ. ಇನ್ನು ಸಿಖ್ ಅನ್ನೋದು ಇಸ್ಲಾಮಿಕ್ ಮತ್ತು ಹಿಂದೂ ಅಂಶಗಳ ಮಿಶ್ರಣದ ಹೆಸರು ಅಂತ ಹೇಳ್ಬೋದು. ನೆಕ್ಸ್ಟ್ ನಾಗರ ಅನ್ನೋದು ಸಾಂಪ್ರದಾಯಿಕ ಹಿಂದೂ ವಾಸ್ತುಶಿಲ್ಪ ಶೈಲಿಯಾಗಿದೆ. ಉತ್ತರ ಭಾರತದಲ್ಲಿ ಇದು ಹೆಚ್ಚಾಗಿ ಕಂಡುಬರುತ್ತೆ. ಸೊ ಮುಂದಿನ ಪ್ರಶ್ನೆ ಈ ತರ ಇದೆ. ಈ ಕೆಳಗಿನವರಲ್ಲಿ ಯಾರು ಅಲಿಗಢ ಚಳುವಳಿಯ ಸಹವರ್ತಿಗಳಾಗಿದ್ದಾರೆ? ಮೊಹಮ್ಮದ್ ಇಕ್ಬಾಲ್, ಅಬ್ದುಲ್ ಕಲಾಂ ಆಜಾದ್, ಬದ್ರುದ್ದೀನ್ ತಯ್ಯಬ್ಜಿ, ಚಿರಾಗ್ ಅಲಿ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಾಲ್ಕು ಚಿರಾಗ್ ಅಲಿ. ಚಿರಾಗ್ ಅಲಿ ಒಬ್ಬರು ಖ್ಯಾತ ಮುಸ್ಲಿಂ ವಿದ್ವಾಂಸರು ಮತ್ತು ಸುಧಾರಕರು. ಸಾವಿರದ ಎಂಟುನೂರ ಎಪ್ಪತ್ತೈದರಲ್ಲಿ ಅಲಿಗರ್ ಚಳುವಳಿ ಏನ್ ನಡೀತೋ ಅದಕ್ಕೆ ಇವರು ಮುಖ್ಯವಾಗಿ ಸಂಬಂಧಪಡ್ತಾರೆ. ಭಾರತದಲ್ಲಿ ಮುಸ್ಲಿಮರ ಪಾಶ್ಚಿಮಾತ್ಯ ಶೈಲಿಯ ಶಿಕ್ಷಣವನ್ನ ಉತ್ತೇಜಿಸುವುದು ಈ ಒಂದು ಆ ಚಳುವಳಿ ಏನಿತ್ತು ಅದರ ಉದ್ದೇಶವಾಗಿತ್ತು. ಆ ಮಹಮ್ಮದ್ ಇಕ್ಬಾಲ್ ಅನ್ನೋರು ಒಬ್ರು ಕವಿಗಳಾಗಿರ್ತಾರೆ ಮತ್ತು ತತ್ವಜ್ಞಾನಿಗಳಾಗಿರ್ತಾರೆ. ಇವರು ಇನ್ನು ಉಳಿದಂತ ಆಯ್ಕೆಯಲ್ಲಿರ್ತಕ್ಕಂಥ ಮೂರು ಜನ ಕೂಡ ಅಲಿಗರ್ ಚಳುವಳಿಯಲ್ಲಿ ಭಾಗವಹಿಸಿಲ್ಲ. ಅಬ್ದುಲ್ ಕಲಾಂ ಆಜಾದ್ ಅವರು ಸ್ವತಂತ್ರ ಹೋರಾಟಗಾರರು, ಚಳುವಳಿಯಲ್ಲಿ ಭಾಗಿಯಾದಂತಹ ರಾಜಕಾರಣಿ. ಬದ್ರುದ್ದೀನ್ ತಯ್ಯಬ್ಜಿ ಅವರು ನ್ಯಾಯಾಧೀಶರು ಮತ್ತು ವಕೀಲರಾಗಿದ್ರು. ಇಷ್ಟು ಗೊತ್ತಿದ್ರೆ ಸಾಕು. ನೆಕ್ಸ್ಟ್, ಕೆಳಗಿನ ಯಾವ ನದಿಯು ಭಾರತದಲ್ಲಿ ಪಶ್ಚಿಮಕ್ಕೆ ಹರಿಯುವ ನದಿಯಾಗಿದೆ? ಸೊ ಕೃಷ್ಣ, ಪೆರಿಯಾರ್, ದಾಮೋದರ್, ಪೊನ್ನಯಾರ್. ಇದಕ್ಕೆ ಸರಿಯಾದಂತ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎರಡು, ಪೆರಿಯಾರ್ ನದಿ ಕರ್ನಾ ನಮ್ಮ ಭಾರತದಲ್ಲಿ ಪಶ್ಚಿಮಕ್ಕೆ ಹರಿಯುವಂತ ನದಿಯಾಗಿದೆ. ಇದನ್ನ ಕೇರಳದ ಅತಿ ಉದ್ದವಾದ ನದಿ ಮತ್ತು ಕೇರಳದ ಜೀವ ನದಿ ಅಥವಾ ಜೀವನಾಡಿ ಅಂತ ಕರೀತಾರೆ. ಪಶ್ಚಿಮ ಘಟ್ಟಗಳಲ್ಲಿ ಹುಟ್ಟುತ್ತೆ, ಅರಬ್ಬಿ ಸಮುದ್ರಕ್ಕೆ ಸೇರುತ್ತೆ. ಆ, ಇದರ ಪ್ರಮುಖ ಉಪನದಿಗಳು ಮುಲ್ಲಯಾರು, ಮುತ್ತಿರಪ್ಪುಯ, ಚೆರುತೋನಿ ಇವೆಲ್ಲ ಕೂಡ ಪೆರಿಯಾರ್ ನದಿಯ ಉಪನದಿಗಳಾಗಿರ್ತವೆ. ಇನ್ನು ಕೃಷ್ಣಾ ನದಿ ಬಗ್ಗೆ ನಿಮಗೆ ಗೊತ್ತಿರುತ್ತೆ, ಇದು ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ ಈ ರಾಜ್ಯಗಳಲ್ಲಿ ಹರಡಿರುತ್ತೆ. ಕೃಷ್ಣಾ ನದಿ ಮಹಾಬಲೇಶ್ವರ, ಮಹಾರಾಷ್ಟ್ರದ ಮಹಾಬಲೇಶ್ವರ ಬಳಿಯ ಪಶ್ಚಿಮ ಘಟ್ಟಗಳಲ್ಲಿ ಹುಟ್ಟುತ್ತೆ. ಅಂತಿಮವಾಗಿ ಬಂಗಾಳ ಕೊಲ್ಲಿಯನ್ನು ಸೇರುತ್ತೆ. ಘಟಪ್ರಭಾ, ಮಲಪ್ರಭಾ, ತುಂಗಭದ್ರಾ, ಭೀಮಾ ಮತ್ತು ಮೂಸಿ ಇವು ಕೃಷ್ಣಾ ನದಿಯ ಉಪನದಿಗಳಾಗಿರ್ತವೆ. ಇನ್ನು ದಾಮೋದರ ನದಿ ಆಯ್ಕೆಗಳಿರ್ತಕ್ಕಂಥದ್ದು ಛೋಟಾ ನಾಗ್ಪುರ ಪ್ರಸ್ಥಭೂಮಿಯಲ್ಲಿ ಇದು ಹುಟ್ಟುತ್ತೆ. ಛೋಟಾ ನಾಗ್ಪುರ ಪ್ರಸ್ಥಭೂಮಿ ಅಂದ್ರೆ ಜಾರ್ಖಂಡ್ನ ಪಲಾಂ ಬೆಟ್ಟಗಳಾಗಿರ್ತವೆ. ಆ ಹೂಗ್ಲಿ ನದಿ, ರೂಪನಾರಾಯಣ ನದಿ ಇದರ ನದಿಗಳಾಗಿರ್ತವೆ. ನೋಡಿ, ದಾಮೋದರ ನದಿಗೆ ಅಣೆಕಟ್ಟುಗಳನ್ನು ಕೂಡ ಹಲವಾರು ಕಟ್ಟಿದ್ದಾರೆ. ಅದರಲ್ಲಿ ಬರಾಕಲ್ ನದಿಯ ಮೇಲೆ ತಿಲಯ ಅಣೆಕಟ್ಟು, ಕೊನಾರ್ ಅಣೆಕಟ್ಟು, ಮೈತಾನ್ ಅಣೆಕಟ್ಟುಗಳನ್ನ ನಿರ್ಮಾಣ ಮಾಡಲಾಗಿದೆ. ಇನ್ನು ಆಯ್ಕೆ ನಾಲ್ಕಿದೆಯಲ್ಲ, ಪೊನ್ನಯ್ಯರ್ ನದಿ. ಪೊನ್ನಯ್ಯರ್ ನದಿಯು ಕರ್ನಾಟಕದ ಕೋಲಾರ ಜಿಲ್ಲೆಯ ನಂದಿ ಬೆಟ್ಟದಲ್ಲಿ ಹುಟ್ಟುತ್ತೆ. ಈ ನದಿಯನ್ನ ದಕ್ಷಿಣದ ಸಣ್ಣ ಗಂಗಾ ಅಂತ ಕೂಡ ಕರೀತಾರೆ. ಇಂಪಾರ್ಟೆಂಟು, ಕನ್ಫ್ಯೂಷನ್ ಮಾಡ್ಕೋಬೇಡಿ. ಇದು ಕರ್ನಾಟಕದ ಕೋಲಾರ ಜಿಲ್ಲೆಯ ನಂದಿ ಬೆಟ್ಟದಲ್ಲಿ ಹುಟ್ಟುತ್ತೆ. ಪೊನ್ನಯ್ಯಾರ್ ನದಿಯು ಇನ್ನೊಂದು ಹೆಸರು ದಕ್ಷಿಣ ಪಿನಾಕಿನಿ ಅಂತ, ಪೊನ್ನಯ್ಯಾರ್ ಅಂತ ಕರೀತಾರೆ, ದಕ್ಷಿಣ ಪಿನಾಕಿನಿ ಅಂತ ಕೂಡ ಕರೀತಾರೆ. ಬಂಗಾಳ ಕೊಲ್ಲಿಗೆ ಇದು ಹೋಗಿ ಸೇರುತ್ತೆ. ಈ ನದಿಗೆ ಕೃಷ್ಣಗಿರಿ ಅಣೆಕಟ್ಟು ಮತ್ತು ಸಾತನೂರು ಅಣೆಕಟ್ಟುಗಳನ್ನ ನಿರ್ಮಾಣ ಕೂಡ ಮಾಡಿರ್ತಾರೆ. ನೆಕ್ಸ್ಟ್ ಪ್ರಶ್ನೆ ಈ ತರ ಇದೆ. ತಕ್ಷಶಿಲಾ ಶಿಕ್ಷಣ ಕೇಂದ್ರವಾಗಿದ್ದು ಇದು ಯಾವ ಮಹಾಜನಪದದ ರಾಜಧಾನಿಯಾಗಿತ್ತು? ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ ಎರಡು, ಗಂಧರ್ವರು. ನೆಕ್ಸ್ಟ್ ಕಂಪ್ಯೂಟರ್ಗೆ ಸಂಬಂಧಪಟ್ಟ ಒಂದು ಪ್ರಶ್ನೆ ಇದೆ. ಡಾಕ್ಯುಮೆಂಟ್ಗಳನ್ನ ರಚಿಸುವ, ಸಂಗ್ರಹಿಸುವ ಮತ್ತು ಮುದ್ರಿಸುವ ಸಾಮರ್ಥ್ಯವನ್ನು ಹೊಂದಿರುವ ಸಾಫ್ಟ್ವೇರ್ ಅಪ್ಲಿಕೇಶನ್ ಅನ್ನ ಡ್ಯಾಶ್ ಎಂದು ಕರೆಯಲಾಗುತ್ತದೆ. ಡಾಕ್ಯುಮೆಂಟ್ಗಳನ್ನ ರಚನೆ ಮಾಡಬೇಕು, ಸಂಗ್ರಹ ಮಾಡಬೇಕು, ಮುದ್ರಣ ಮಾಡಬೇಕು. ರಚನೆ ಅಂದ್ರೆ ಕ್ರಿಯೇಟ್ನು, ಸಂಗ್ರಹ ಅಂದ್ರೆ ಸ್ಟೋರೇಜು, ಮುದ್ರಿಸುವುದು ಅಂದ್ರೆ ಪ್ರಿಂಟು. ಇವು ಮೂರನ್ನು ಮಾಡೋ ಕೆಪಾಸಿಟಿ ಇರ್ತಕ್ಕಂಥ ಸಾಫ್ಟ್ವೇರ್ ಅಪ್ಲಿಕೇಶನ್ ಅನ್ನ ನಾವು ಏನಂತ ಕರಿತೀವಿ? ಆಯ್ಕೆ ಒಂದು ವರ್ಡ್ ಪ್ರೊಸೆಸರ್ ಅಂತ ಕರಿತೀವಿ. ಕ್ವಶನ್, ಎರಡ್ ಸಾವಿರದ ಹನ್ನೊಂದರ ಜನಗಣತಿ ಬಗ್ಗೆ ತಿಳ್ಕೊಂಡಿರಿ. ಯಾವುದ್ರ ಮೇಲೆ ಬೇಕಾದ್ರೆ ಕ್ವಶನ್ ಅನ್ನ ನಿಮಗೆ ಕೇಳ್ಬೋದು. ಎರಡ್ ಸಾವಿರದ ಹನ್ನೊಂದರ ಭಾರತದ ಜನಗಣತಿ ಪ್ರಕಾರ ಕೆಳಗಿನವುಗಳಲ್ಲಿ ದೇಶದ ಎರಡನೇ ಅತಿ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿರುವಂತ ರಾಜ್ಯ ಯಾವುದು? ಅತಿ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿರುವಂತ ರಾಜ್ಯ ಯಾವುದು ಅಂತ ನಮಗೆ ಗೊತ್ತಿರುತ್ತೆ. ಎರಡನೇದು ಕೇಳಿದ್ದಾರೆ ಇಲ್ಲಿ, ಹಾಗಾಗಿ ಸ್ವಲ್ಪ ತಿಳ್ಕೊಂಡಿರ್ಬೇಕು ನೀವು. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದಂತ ಉತ್ತರ ಮಹಾರಾಷ್ಟ್ರ. ಎರಡ್ ಸಾವಿರದ ಹನ್ನೊಂದರ ಗಣತಿ ಪ್ರಕಾರ ದೇಶದಲ್ಲಿ ಅತಿ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿರುವ ಎರಡನೇ ರಾಜ್ಯವಾಗಿದೆ. ಮೊದಲನೇದು ಉತ್ತರ ಪ್ರದೇಶ, ನಿಮಗೆಲ್ಲ ಗೊತ್ತಿರುತ್ತೆ. ಹಾಗೆ ಅತಿ ಕಡಿಮೆ ಜನಸಂಖ್ಯೆಯನ್ನು ಹೊಂದಿರುವಂತ ರಾಜ್ಯ ಯಾವುದು ಅಂದ್ರೆ ಸಿಕ್ಕಿಂ. ಇಂಪಾರ್ಟೆಂಟ್ ಆಗುತ್ತೆ, ಹಲವಾರು ಸಲ ಎಕ್ಸಾಮ್ಸ್ ಅಲ್ಲಿ ಪ್ರಶ್ನೆಗಳನ್ನ ಕೇಳ್ತಾ ಹೋಗ್ತಾರೆ, ಆ ಹಾಗಾಗಿ ನೋಡ್ಕೊಂಡಿರಿ. ಜನಗಣತಿಯ ಪ್ರಕಾರ ಲಿಂಗಾನುಪಾತ ಒಂಬೈನೂರ ಹದಿನೆಂಟು.
ಎರಡ್ ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ಪ್ರತಿಯೊಂದ್ರ ಬಗ್ಗೆ ಮಾಹಿತಿಗಳನ್ನ ಕೇಳ್ಬೋದು. ನೀವು ಸೆಕ್ಷನ್ ವೈಸ್ ಮಾಡ್ಕೊಳ್ಳೋದ್ಕಿಂತ ಎರಡ್ ಸಾವಿರದ ಹನ್ನೊಂದರ ಗಣತಿಯ ಸಂಪೂರ್ಣ ಮಾಹಿತಿಯನ್ನ ಬರೆದಿಟ್ಕೊಬಿಟ್ರೆ ಅದ್ರ ಮೇಲೆ ಯಾವ ಕ್ವಶನ್ಸ್ ಕೇಳಿದ್ರು ನೀವು ಆನ್ಸರನ್ನ ಮಾಡ್ಬೋದು ಆಗಿರುತ್ತೆ. ಸೊ ಮುಂದಿನ ಪ್ರಶ್ನೆ, ಕೆಳಗಿನ ಯಾವ ಗ್ರಾಮೀಣ ವಸತಿ ಯೋಜನೆಯನ್ನ ಭಾರತ ಸರ್ಕಾರ ಪ್ರಧಾನಮಂತ್ರಿ ಗ್ರಾಮೀಣ ಆವಾಸ್ ಯೋಜನೆಗೆ ಮರು ಸಂಘಟಿಸಿದೆ? ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ ಎರಡು, ಇಂದಿರಾ ವಸತಿ ಯೋಜನೆ. ಎರಡ್ ಸಾವಿರದ ಇಪ್ಪತ್ತೆರಡರ ವೇಳೆಗೆ ಎಲ್ಲರಿಗೂ ವಸತಿ ಎಂಬ ಉದ್ದೇಶವನ್ನ ಸಾಧಿಸೋದಕ್ಕೋಸ್ಕರ ಈ ಹಿಂದೆ ಇರ್ತಕ್ಕಂಥ ಗ್ರಾಮೀಣ ವಸತಿ ಯೋಜನೆ ಇಂದಿರಾ ಆವಾಸ್ ಯೋಜನೆಯನ್ನ ಪ್ರಧಾನಮಂತ್ರಿ ಆವಾಸ್ ಯೋಜನೆಗೆ ಒಂದು ಏಪ್ರಿಲ್ ಎರಡ್ ಸಾವಿರದ ಹದಿನಾರಕ್ಕೆ ಸೇರಿಸ್ಕೊಂಡು ಜಾರಿಗೆ ತರಲಾಯಿತು. ಈ ಯೋಜನೆಯನ್ನ ಜಾರಿಗೆ ತರುವಂತಹ ಇಲಾಖೆ ಯಾವುದು ಅಂದ್ರೆ ಗ್ರಾಮೀಣಾಭಿವೃದ್ಧಿ ಇಲಾಖೆ ಆಗಿರುತ್ತೆ. ಓಕೆ, ಇಂಪಾರ್ಟೆಂಟ್ ನೋಡ್ಕೊಂಡಿರಿ. ಕೇಂದ್ರ ಮತ್ತು ರಾಜ್ಯಗಳು ಹಂಚಿಕೆಯನ್ನ ಮಾಡ್ಕೊಳ್ತವೆ ಈ ಆವಾಸ್ ಯೋಜನೆಯಲ್ಲಿ ಹಣವನ್ನ ಅರವತ್ತು ಇಷ್ಟು ನಲವತ್ತು ಅನುಪಾತದಲ್ಲಿ. ಪ್ರಧಾನಮಂತ್ರಿ ಆವಾಸ್ ಯೋಜನೆ ಇಪ್ಪತ್ತೈದು ಜೂನ್ ಎರಡ್ ಸಾವಿರದ ಹದಿನೈದರಂದು ಪ್ರಾರಂಭ ಮಾಡಲಾಯಿತು. ವಸತಿ ಮತ್ತು ನಗರ ವ್ಯವಹಾರಗಳ ಸಚಿವಾಲಯ ಅದನ್ನ ಇನಿಷಿಯಲಿ ಪ್ರಾರಂಭ ಮಾಡಿದ್ದು. ಇನ್ನು ಇಂದಿರಾ ವಸತಿ ಯೋಜನೆ ಇದೆಯಲ್ಲ, ಇದು ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಪ್ರಾರಂಭ ಆಯಿತು. ಅಂದಿನ ಪ್ರಧಾನಮಂತ್ರಿಗಳಾದ ರಾಜೀವ್ ಗಾಂಧಿಯವರು ಇಂದಿರಾ ಗಾಂಧಿಯವರ ಹೆಸರಿನಲ್ಲಿ ಇಂದಿರಾ ಆವಾಸ್ ಯೋಜನೆ ಅಂತ, ಇಂದಿರಾ ವಸತಿ ಯೋಜನೆ ಅಂತ ಪ್ರಾರಂಭ ಮಾಡಿದ್ರು. ಓಕೆ, ಇಷ್ಟು ಗೊತ್ತಿರ್ಬೇಕು ನಿಮಗೆ. ಭಾರತ ಸರ್ಕಾರ ಇಂದಿರಾ ಆವಾಸ್ ಯೋಜನೆಯನ್ನ ಎರಡ್ ಸಾವಿರದ ಹದಿನಾರನೇ ಇಸ್ವಿಯಂದು ಮರುನಾಮಕರಣ ಮಾಡಿ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಂತ ಪ್ರಾರಂಭ ಮಾಡ್ತು. ಇನ್ನು ಜವಾಹರ್ ಗ್ರಾಮ ಸಮೃದ್ಧಿ ಯೋಜನೆ ಇದು ಒಂದು ಏಪ್ರಿಲ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಂದು ಸ್ಥಾಪನೆಯಾಗಿರ್ತಕ್ಕಂಥ ಯೋಜನೆಯಾಗಿರ್ತದೆ. ಆ ಜವಾಹರ್ ರೋಜ್ಗಾರ್ ಯೋಜನೆ ಅಂತ ಈ ಹಿಂದೆ ಇತ್ತು, ಅದನ್ನ ಜವಾಹರ್ ಗ್ರಾಮ ಸಮೃದ್ಧಿ ಯೋಜನೆ ಅಂತ ಚೇಂಜ್ ಮಾಡಿದ್ದಾರೆ. ನೆಕ್ಸ್ಟ್ ದೀನ ದಯಾಳ್ ಉಪಾಧ್ಯಾಯ ಯೋಜನೆ, ಅಂತ್ಯೋದಯ ಯೋಜನೆ ಡಿ ಎ ವೈ ಅಂತ ಕರಿತೀವಿ. ಕೌಶಲ್ಯ ಅಭಿವೃದ್ಧಿ ಮೂಲಕ ಸುಸ್ಥಿರ ಜೀವನೋಪಾಯಕ್ಕೆ ಅವಕಾಶಗಳನ್ನ ಕಲ್ಪಿಸೋದಕ್ಕೋಸ್ಕರ ಮಾಡ್ತಕ್ಕಂಥ ಯೋಜನೆ ಇದಾಗಿರುತ್ತದೆ. ನೆಕ್ಸ್ಟ್ ಕ್ವಶನ್ಸ್ ನೋಡೋಣ. ರಾಷ್ಟ್ರೀಯ ಏಕತಾ ದಿನವನ್ನು ದಿನದಂದು ಮೇರಾ ಭಾರತ್ ಯುವ ಭಾರತ್ ಮೈ ಭಾರತ್ ಎನ್ನುವ ಇದನ್ನ ವೇದಿಕೆಯನ್ನ ಯಾರು ಪ್ರಾರಂಭ ಮಾಡಿದರು? ಸೊ ಮೊದಲನೇದಾಗಿ ರಾಷ್ಟ್ರೀಯ ಏಕತಾ ದಿನ ಯಾವತ್ತು ಬರುತ್ತೆ? ಅಕ್ಟೋಬರ್ ಮೂವತ್ತೊಂದರಂದು ರಾಷ್ಟ್ರೀಯ ಏಕತಾ ದಿನ ಬರುತ್ತೆ. ಆ ದಿನದಂದು ಈ ದೇಶದ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಯವರು ರಾಷ್ಟ್ರೀಯ ಏಕತಾ ದಿನದಂದು ದೇಶದ ಯುವಕರಿಗೆ ಕರ್ತವ್ಯದ ಹಾದಿಯಲ್ಲಿ ಮೇರಾ ಯುವ ಭಾರತ್ ಮೈ ಭಾರತ್ ಎನ್ನುವ ವೇದಿಕೆಯನ್ನು ಪ್ರಾರಂಭ ಮಾಡಿದ್ರು. ಅಕ್ಟೋಬರ್ ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿಯವರ ಅಧ್ಯಕ್ಷತೆಯಲ್ಲಿ ನಡೆದ ಕೇಂದ್ರ ಸಚಿವ ಸಂಪುಟದಲ್ಲಿ ಈ ಹೆಸರನ್ನ ಇಡಬೇಕು ಅಂತ ಅನುಮೋದನೆ ಮಾಡಲಾಗಿತ್ತು. ನೆಕ್ಸ್ಟ್ ಕ್ವಶನ್, ಭಾರತೀಯ ಸಂವಿಧಾನದ ಕೆಳಕಂಡ ಯಾವ ವಿಧಿ ಪಂಚಾಯತ್ಗಳ ಅವಧಿಯ ಬಗ್ಗೆ ಹೇಳುತ್ತೆ?
ಇದಕ್ಕೆ ಸರಿಯಾದಂಥ ಉತ್ತರ ಆಯ್ಕೆ ಎರಡು ಇನ್ನೂರ ನಲವತ್ತ ಮೂರು ಇ, ಆಪ್ಷನ್ ಟು ಸರಿಯಾದ ಉತ್ತರ. ಇಲ್ಲಿ ಅವಧಿ ಬಗ್ಗೆ ಹೇಳಿರೋದು, ಹಾಗಾಗಿ ಇನ್ನೂರ ನಲವತ್ಮೂರು ಇ. ಇನ್ನು ಇನ್ನೂರ ನಲವತ್ಮೂರು ಓ ಚುನಾವಣಾ ವಿಷಯಗಳಲ್ಲಿ ನ್ಯಾಯಾಲಯದ ಹಸ್ತಕ್ಷೇಪದ ನಿಷೇಧ ಬಗ್ಗೆ ಹೇಳುತ್ತೆ. ಇನ್ನೂರ ನಲವತ್ಮೂರು ಕೆ ಪಟ್ಟಿದಾರರ ಚುನಾವಣೆಯಲ್ಲಿ ಮತದಾರರ ಪಟ್ಟಿಗಳ ತಯಾರಿಕೆ, ಮೇಲ್ವಿಚಾರಣೆ ಇವುಗಳ ಬಗ್ಗೆ ಹೇಳುತ್ತೆ. ಇನ್ನೂರ ನಲವತ್ಮೂರು ಎ ಗ್ರಾಮ ಸಭೆಯ ಅಂತಹ ಗ್ರಾಮ ಸಭೆಯ ಗ್ರಾಮ ಸಭೆಯಲ್ಲಿ ಕಂಡುಬಂದಂತಹ ವ್ಯಕ್ತಿಗಳಲ್ಲಿ ಅಧಿಕಾರಗಳನ್ನು ಚಲಾಯಿಸುವುದು ಮತ್ತು ರಾಜ್ಯದ ಶಾಸಕಾಂಗದ ಕಾನೂನಿನ ಮೂಲಕ ಒದಗಿಸಬಹುದಾದ ಕಾರ್ಯಗಳನ್ನು ಗ್ರಾಮ ಮಟ್ಟದಲ್ಲಿ ಮಾಡ್ತಕ್ಕಂಥದ್ರ ಬಗ್ಗೆ ಮಾಹಿತಿಗಳನ್ನು ಇನ್ನೂರ ನಲವತ್ಮೂರು ಎ ಕೊಡುತ್ತೆ. ನೆಕ್ಸ್ಟ್ ಕ್ವಶನ್ ಈ ತರ ಇದೆ. ಎನ್ಯಾಕ್ನ ಮೊದಲ ಎಲೆಕ್ಟ್ರಾನಿಕ್ ಸಾಮಾನ್ಯ ಉದ್ದೇಶದ ಕಂಪ್ಯೂಟರ್ ಆಗಿತ್ತು. ಮೊದಲ ಎಲೆಕ್ಟ್ರಾನಿಕ್ ಸಾಮಾನ್ಯ ಉದ್ದೇಶದ ಕಂಪ್ಯೂಟರ್ ಎನ್ಯಾಕ್ನಲ್ಲಿ ಎನ್ ಏನನ್ನ ಸೂಚಿಸುತ್ತದೆ? ಸೊ ಸರಿಯಾದ ಉತ್ತರ ಆಪ್ಷನ್ ನಾಲ್ಕು ನ್ಯೂಮೆರಿಕಲ್ ಅಂತ. ಎನ್ಯಾಕ್ ಅಂದ್ರೆ electronic numerical integrator and computer ಅಂತ ಅರ್ಥ ಇದು. ನೆಕ್ಸ್ಟ್ ಕ್ವಶನ್ ಈ ತರ ಇದೆ. ಮಂಗೋಲ್ ಆಕ್ರಮಣವನ್ನ ರಕ್ಷಿಸಲು ಮತ್ತು ಸೋಲಿಸಲು ದೆಹಲಿಯ ಕೆಳಗಿನ ಯಾವ ಸುಲ್ತಾನರು ಬಲವಾದ ಮತ್ತು ದೊಡ್ಡ ಸೈನ್ಯವನ್ನ ಸ್ಥಾಪನೆ ಮಾಡಿದ್ರು? ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ Alauddin Khilji, option one. Next, ಈ ಕೆಳಗಿನ ಯಾವ ಜೀವಸತ್ವಗಳ ಕೊರತೆಯಿಂದ ರಾತ್ರಿ ಕುರುಡುತನ ಬರುತ್ತದೆ? ಸೊ ವಿಟಮಿನ್ಸ್ಗಳ ಬಗ್ಗೆ ಇಲ್ಲಿ ಮಾತಾಡ್ತಿದೀವಿ, ವೆರಿ ವೆರಿ ಇಂಪಾರ್ಟೆಂಟು. ವಿಟಮಿನ್ಗಳು ಯಾವ್ಯಾವು, ನೀರಲ್ಲಿ ಯಾವ್ದು ಕರಗುತ್ತೆ, ಎಣ್ಣೆಯಲ್ಲಿ ಯಾವುದು ಕರಗುತ್ತೆ, water soluble and oil soluble ಅಂತ ಇರ್ತವೆ. ಜೊತೆಗೆ ವಿಟಮಿನ್ಗಳ ರಾಸಾಯನಿಕ ಹೆಸರೇನು, ಅವುಗಳ ಅವುಗಳ ಆಹಾರದ ಆಕಾರಗಳು ಯಾವ್ಯಾವುದು, ಅದರ ವೈಜ್ಞಾನಿಕ ಹೆಸರು, ಜೊತೆಗೆ ಅದರ ಕೊರತೆಯಿಂದ ಉಂಟಾಗುವಂಥ ರೋಗ, ಅದು ಯಾವುದರಲ್ಲಿ ಹೇರಳವಾಗಿ ಸಿಗುತ್ತೆ, ಇಷ್ಟು ಮಾಹಿತಿಗಳು ನಿಮ್ಗೆ ಗೊತ್ತಿರಬೇಕು. ಇದ್ರ ಮೇಲೆ ಒಂದು ಕ್ವಶನ್ ಅಂತೂ ಬರೋ ಸಾಧ್ಯತೆ ಇರುತ್ತೆ. ಸೊ ಜೀವಸತ್ವ ಅಂತ ಹೇಳ್ತೀವಿ ಕನ್ನಡದಲ್ಲಿ. ವಿಟಮಿನ್ಗಳ ವಿಟಮಿನ್ ಎ ಕೊರತೆ ಉಂಟಾದರೆ ರಾತ್ರಿ ಕುರುಡುತನ ಬರುತ್ತೆ. ಆಪ್ಷನ್ ನಾಲ್ಕು ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್, ಮೊಹಮ್ಮದ್ ಮೊಘಲ್ ಚಕ್ರವರ್ತಿ ಡ್ಯಾಶ್ ಇಂಗ್ಲಿಷ್ ಈಸ್ಟ್ ಇಂಡಿಯಾ ಕಂಪನಿಗೆ ಸಾವಿರದ ಆರುನೂರ ಹದಿಮೂರರಲ್ಲಿ ಸೂರತ್ನಲ್ಲಿ ತನ್ನ ಕಾರ್ಖಾನೆಯನ್ನು ಸ್ಥಾಪಿಸಲು ಅನುಮತಿಯನ್ನು ನೀಡಿದನು. ಅನುಮತಿ ಕೊಟ್ಟಂತಹ ಚಕ್ರವರ್ತಿ ಯಾರಪ್ಪ ಅಂದ್ರೆ ಜಹಾಂಗೀರ್, ಆಪ್ಷನ್ ಒಂದು. ನೆಕ್ಸ್ಟ್ ಕ್ವಶನ್, I M ಡಿಯ ಎರಡ್ ಸಾವಿರದ ಇಪ್ಪತ್ತ ಮೂರರ ವರ್ಲ್ಡ್ ಟ್ಯಾಲೆಂಟ್ ಶ್ರೇಯಾಂಕದಲ್ಲಿ ಭಾರತದ ಶ್ರೇಣಿ ಎಷ್ಟು? ಅರವತ್ನಾಲ್ಕು ಒಟ್ಟು ಆರ್ಥಿಕತೆಗಳನ್ನು ಕನ್ಸಿಡರ್ ಮಾಡಿದ್ರು, ಅದರಲ್ಲಿ ಭಾರತ ಐವತ್ತಾರನೇ ಸ್ಥಾನದಲ್ಲಿ ಕಂಡುಬಂದಿತ್ತು. ನೆಕ್ಸ್ಟ್ ಕ್ವಶನ್, ಸಾವಿರದ ಎಂಟುನೂರ ಎಪ್ಪತ್ತೆರಡರಲ್ಲಿ ದೆಹಲಿಯ ದರ್ಬಾರ್ನಲ್ಲಿ ವಿಕ್ಟೋರಿಯಾ ರಾಣಿಯ ಪರವಾಗಿ ಭಾರತದ ಆ, ಸಾಮ್ರಾಜ್ಞಿ ಕೈಸರ್ I Hind ಎಂಬ ಶೀರ್ಷಿಕೆಯೊಂದಿಗೆ ಈ ಕೆಳಗಿನ ಯಾವ ವಾರ್ಷಮ್ ಅವರು ಘೋಷಣೆಯನ್ನ ಓದಿದರು? ಸೊ ಇದಕ್ಕೆ ಸರಿಯಾದಂಥ ಉತ್ತರ ಲಾರ್ಡ್ ಲಿಟನ್, ಆಪ್ಷನ್ ಮೂರು ಇದಕ್ಕೆ ಸರಿಯಾದಂಥ ಉತ್ತರವಾಗಿರುತ್ತೆ.